ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಪ್ರೀತಿ ಯೂಟ್ಯೂಬ್ ಕುಟುಂಬದವರಿಗೆ ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ನೇತ್ರಾವತಿ. ನಾವು ಇವತ್ತು ಗದ್ದಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಹೇಗಿದೆ ಅಂತೆಲ್ಲ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್.
ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವಿವಾಗ ಗದ್ದಿಗೆಯಲ್ಲಿರೋ ಕೆಂಡಗಣೇಶ್ವರ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಬಂದುಬಿಟ್ಟು ಗದ್ದಿಗೆ ಮೇನ್ ರೋಡು. ನೋಡಿ, ಇಲ್ಲೆಲ್ಲ ತೆಂಗು ಬಾಳೆ ಎಲ್ಲನೂ ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ, ಅಡಿಕೆ. ಈ ದೇವಾಲಯ ಮೈಸೂರಿಂದ 35 ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಇದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಗದ್ದಿಗೆ ಗ್ರಾಮ ಅಂತ ಬರುತ್ತೆ. ಆ ಗದ್ದಿಗೆ ಗ್ರಾಮದಲ್ಲಿನೇ ಈ ಕೆಂಡಗಣೇಶ್ವರ ಸ್ವಾಮಿ ದೇವಾಲಯ ಇರೋದು. ನಾವು ನೋಡೋಕೆ ಹೋಗ್ತಾ ಇದ್ದೀವಿ. ನಾನು ಇದೇ ಫಸ್ಟ್ ಹೋಗ್ತಾ ಇದ್ದೀನಿ. ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಅದಕ್ಕೆ ನಾವು ಒಂದು ಸಲ ಹೋಗೋಣ, ದೀಪಾವಳಿ ಪ್ರಯುಕ್ತ ನಾವು ಒಂದು ಸಲ ದೇವಾಲಯಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ನೋಡೋಣ ಹೇಗಿದೆ ದೇವಾಲಯ ಅಂತ ಹೇಳ್ಬಿಟ್ಟು. ಇವಾಗ ದೇವಾಲಯ ಹತ್ರ ಬಂದ್ವಿ. ನಮಗೂ ಕುತೂಹಲ, ಹೇಗಿದೆ ದೇವಾಲಯ ಅಂತ ನೋಡೋಣ ಅಂತ ನೋಡಿ ಬಂದೇ ಬಿಟ್ವಿ. ನೋಡಿ, ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ದೇವಸ್ಥಾನ. ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಫಸ್ಟು ನಾವಿಲ್ಲಿ ಲಕ್ಷ್ಮಣ ತೀರ್ಥ ಹೊಳೆ ಅಂತ ಇದೆ. ಆ ಹೊಳೆಯಲ್ಲಿ ಎಲ್ಲರೂ ಪಾದ ತೊಳ್ಕೊಬಿಟ್ಟು ನಮ್ಮ ಕಾಲನ್ನ ತೊಳ್ಕೊಂಡು ದೇವಾಲಯಕ್ಕೆ ಹೋಗೋದು. ಹಾಗೆಯೇ ನಾವು ಕಾಲು ತೊಳ್ಕೊಂಡು ಪೂಜೆ ಮಾಡ್ಸೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕಾಲು ತೊಳ್ಕೊಂಡ್ವಿ. ಇವಾಗ ಇಲ್ಲಿ ಪೂಜೆ ನಾವು ಪೂಜೆ ಐಟಮ್ ತಂದಿಲ್ಲ ಅಂತ ಹೇಳ್ಬಿಟ್ರೆ ಇಲ್ಲೇ ಪಕ್ಕದಲ್ಲಿ ಹೂವಿನ ಹೂವು, ಕಾಯಿ, ಹಣ್ಣು ಎಲ್ಲನೂ ಇಟ್ಕೊಂಡು ಇಲ್ಲೇ ಪಕ್ಕದಲ್ಲಿ ಅಂಗಡಿಗಳಿದೆ, ಅಲ್ಲೇ ನಾವು ತಗೊಂಡು ಪೂಜೆಗೆ ಹೋಗ್ಬೋದು. ಇವಾಗ ಪೂಜೆಗೆ ಹೋಗೋಣ. ನೋಡಿ, ಇಲ್ಲೇ ಮೆಟ್ಲು, ಫಸ್ಟಿಗೆ ಮೆಟ್ಲಿರತ್ತೆ. ಇಲ್ಲಿಂದ ಹೋದರೆ ಅಲ್ಲೇ ಮುಂದೆನೇ ಒಂದು ದೊಡ್ಡದಾಗಿ ವಿಭೂತಿ ಇಟ್ಟಿರ್ತಾರೆ. ನೋಡಿ, ಇಲ್ಲಿ ಕೆಂಡಗಣೇಶ್ವರ ಸ್ವಾಮಿ ಮತ್ತು ಮಹದೇಶ್ವರ ಸ್ವಾಮಿ ಎರಡನ್ನೂ ಸನ್ನಿಧಿಗಳು ಇಲ್ಲೇ ಹತ್ರನೇ ಇದೆ. ಎರಡನ್ನೂ ಪೂಜೆ ಮುಗಿಸ್ಕೊಂಡ್ವಿ. ಇವಾಗ ಹೊರಗಡೆ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡಿ, ಹೊರಗಡೆ ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಹಾಗಾಗಿ ಕುತ್ಕೊಳ್ಳೋಣ. ದೇವಾಲಯ ಪೂಜೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಮನ್ಸಿಗೆ ಸಮಾಧಾನ ಆಗುತ್ತೆ. ಅದಕ್ಕೆ ನಾವು ಕೂತ್ಕೊಳ್ಳೋಣ, ಮಕ್ಕಳು ಆಟ ಆಡ್ತಾರೆ ಅಂತ ಬಂದು ಕೂತ್ಕೊಂಡ್ವಿ. ಇಲ್ಲಿ ನೋಡಿ, ಮೇಲ್ಗಡೆ ಕೂತ್ವಿ. ನನ್ನ ಮಗಳಿಲ್ಲಿ ಕೆಳಗಡೆ ಬೀಳೋಣಂಗೆ ನಮ್ಮನ್ನೇ ಆಟ ಆಡಿಸ್ತಾ ಇದ್ಲು.
ಹಾ, ಪೆನ್ ಕಿಸ್ ಮಗಳು, ಪೆನ್ ಕಿಸ್ ಇಲ್ಲಿ ಮಗಳು, ಮಗಳು. ಸನ್ವಿತ್ ಹಾಯ್ ಮೇಡಮ್. ಸೊಪ್ಪು ಹಾಯ್. ಪಪ್ಪಿ ಕೊಡು ಒಂದು ಮುತ್ತು ತೋಡು, ಮುತ್ತು ತೋಡು.
ಪ್ಲೇನ್ ಕಿಸ್ ಮಾಡು ಮಗಳು.
ಪ್ಲೇನ್ ಕಿಸ್ ಬೇಡ ನಂಗೆ, ಒಂದು ಮುತ್ತು ಕೊಡು.
ಪ್ಲೇನ್ ಕಿಸ್ ಮಾಡು.
ಮುತ್ತು ಕೊಡು ಮಗಳು. ಹೌದಾ? ಇಲ್ಲಿ ಸೂಪು ಲಬ್ಬು.
ಪ್ರಸಾದ ಲಡ್ಡು ಕೊಡ್ತಿದ್ರು, ಲಡ್ಡು ಎಲ್ಲ ತಿನ್ಕೊಂಡು ನನ್ನ ಮಗಳು ಹಂಗೆ ಇಟ್ಕೊಂಡು ನಿಂತಿದ್ಲು.
ಹಾಯ್. ಆ ಕಡೆ ನೋಡ್ಕೊಂಡಲ್ಲ, ಇಲ್ಲಿ ನೋಡಿ, ಇಲ್ಲಿ. ನೋಡಲಿ ನೋಡಲಿ, ನಿಮ್ಮ ಅಪ್ಪ ನಮ್ನೆಲ್ಲ ಬಿಟ್ಬಿಟ್ಟು ಬರೀ ಅವ್ನು ಫಸ್ಟ್ ತಿನ್ಕೊಂಡು ಕೂತವ್ರಲ್ಲ ಅಪ್ಪ.
ಇಲ್ಲಿ ಊಟದಲ್ಲಿ ಇಲ್ಲಿ ನಮ್ಮನ್ನು ಬಿಟ್ಟು ನಮ್ಮ ಯಜಮಾನ್ರು ಫಸ್ಟೇ ಬಂದು ಊಟ ಮಾಡ್ತಾಯಿದ್ರು. ನಾವು ಇವಾಗ ಊಟ ಮಾಡೋಣ ಅಂತ ಬಂದು ನೋಡಿ ಇಲ್ಲೇ ಪ್ರಸಾದ ಕೊಡ್ತಾ ಇರೋದು. ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ, ಬೆಳಗ್ಗೆ ಮಧ್ಯಾಹ್ನ ಸಂಜೆ 3 ಟೈಮು ಊಟ ಇರುತ್ತೆ, ಪ್ರಸಾದ ಕೊಡ್ತಾರೆ. ಹಾಗಾಗಿ ಫುಲ್ ಬೆಳಗಿನ ಸಂಜೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ನೋಡಿ ಪ್ರಸಾದ, ಪಾಯಸ ಮತ್ತು ಕಾಳು ಪಲ್ಯ, ಅನ್ನ ಸಾಂಬಾರು ತುಂಬಾ ಚೆನ್ನಾಗಿತ್ತು.
ಸೂಪ್ಸ್ ಚುಬ್ಬು
ಪ್ರಸಾದ ಎಲ್ಲ ತಿನ್ಕೊಂಡ್ವಿ.
ಚುಬ್ಬು ಮಗಳು.
ಇವಾಗ ಹೊರಡೋಣ ಅಂತ ದೇವಸ್ಥಾನ ಎಲ್ಲ ಫುಲ್ ನೋಡೋಣ ಅಂತ ಹೊರಟ್ವಿ. ನೋಡಿ ಫುಲ್ ತೋರಿಸ್ತೀನಿ ನಾನು, ಎಷ್ಟು ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ತುಂಬ ಎಲ್ಲದಕ್ಕೂ ವಿಶೇಷವಾಗಿದೆ ಅಂತ ಇದು ಕೆಂಡಗಣೇಶ್ವರ. ಇಲ್ಲಿ ತುಂಬ ಜನ ಹೇಳ್ತಾಯಿದ್ರು, ಹಾಗಾಗಿ ನಾನು ತಿಳ್ಕೊಂಡೆ ಸ್ವಲ್ಪ. ನೀವೊಂದು ಸಲ ಬನ್ನಿ, ಗಣೇಶ್ವರನ ಆಶೀರ್ವಾದ ಪಡ್ಕೊಳ್ಳಿ. ರಶ್ ಅಂತ ಇರಲಿಲ್ಲ, ನಾವು ಹೋದಾಗ ರಶ್ ಇರಲಿಲ್ಲ. ಬೇರೆ ಟೈಮ್ ಹೇಗೆ ಅಂತ ನನಗೆ ಗೊತ್ತಿಲ್ಲ, ಫ್ರೀಯಾಗಿತ್ತು. ಮತ್ತು ತುಂಬ ದೊಡ್ಡದಾಗಿರೋದ್ರಿಂದ ಆರಾಮಾಗಿ ನೋಡಿ ನೋಡಿ ಫ್ರೀಯಾಗಿ ಇದ್ದು ಬರ್ಬೋದು ದೇವಸ್ಥಾನಕ್ಕೆ. ಎಷ್ಟೊತ್ತು ಬೇಕಾದರೂ ಮನಸ್ಸಿಗೆ ತುಂಬಾ ಸಮಾಧಾನ ಆಗುತ್ತೆ. ನೀವೊಂದು ಸಲ ಬನ್ನಿ, ನೋಡ್ಕೊಂಡೋಗಿ. ಮೈಸೂರಿಗೆ ಬಂದಾಗ ಮೈಸೂರಿಗೆ 35 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಗದ್ದಿಗೆ 35 ಕಿಲೋಮೀಟ್ರು. ಇದು ಹುಣಸೂರು ತಾಲೂಕು ಬರುತ್ತೆ ಮತ್ತು ಮೈಸೂರು ಜಿಲ್ಲೆ, ಗದ್ಗೆ ಗ್ರಾಮದಲ್ಲಿರೋದು ಈ ದೇವಸ್ಥಾನ. ನೀವೊಮ್ಮೆ ಬನ್ನಿ, ನೋಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ ಪ್ಲೇಸು. ನೋಡಿ ಇವಾಗ ಹೊರಡೋಣ ಅಂತ ಹೊರಟ್ವಿ. ಹೊರಗಡೆಯಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ ಅಂತ ತೋರಿಸ್ತೀನಿ.
ನಾವು ಫೋಟೋ ಏನು ತಗೊಂಡಿರಲಿಲ್ಲ, ಹಾಗೇ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋ ತೊಗೊಂಡ್ವಿ. ಇಲ್ಲಿ ಹೊರಗಡೆ ಬಂದ್ಬಿಟ್ಟು ಆನೆ ವಿಗ್ರಹಗಳೆಲ್ಲ ಇದೆ. ಆನೆಗಳ ಮೇಲೆ ಕೂತ್ಕೊಂಡು ನನ್ನ ಮಗನು ಫೋಟೋ ತಗೊಳ್ತೀನಿ ಅಂತ ಅವನೊಂದೆರಡು ಫೋಟೋ ತಗೊಂಡ. ತುಂಬಾ ದೊಡ್ಡದಾಗಿದೆ ದೇವಸ್ಥಾನ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೀವು ಮೈಸೂರಿಗೆ ಬಂದಾಗ ಬನ್ನಿ. ಇವಾಗ ನಾವು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ದೇವರು ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಕೆಂಡ ಗಣೇಶ್ವರನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಕೂಡ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ಫ್ರೆಂಡ್ಸ್. ನನ್ನ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನನಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋ ಎಲ್ಲ ಫುಲ್ ನೋಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you friends.